ಇವತ್ತಿನ ದಿನ ಸಮಾಚಾರದ ಮತ್ತೊಂದು ವಿಚಾರ ನೋಡಿದ್ರೆ, ರಾಜ್ಯದಲ್ಲಿ ಬಿಜೆಪಿ ಏನ್ ಮಾಡ್ತಿದೆ ಅಂತ ನೋಡಿದ್ರೆ, ವಿಜಯೇಂದ್ರ ಅವರ ಇವತ್ತಿನ ಒಂದು ಹೇಳಿಕೆ ಏನಿದೆ, ಈ ಹೇಳಿಕೆಗೆ ಸಂಬಂಧಪಟ್ಟಂತೆ ಒಂದು ಪ್ರಮುಖವಾದ ಬೆಳವಣಿಗೆ ಆಗಿದೆ. ವಿಜಯೇಂದ್ರ ಅವರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಯಾವುದೇ ಸಂದರ್ಭದಲ್ಲಿ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಬಹುದು ಮತ್ತು ಸ್ವಂತ ಬಲದ ಮೇಲೆ ಈ ಬಾರಿ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ, 130ರಿಂದ 140 ಸ್ಥಾನ ಬಿಜೆಪಿಗೆ ಬರುತ್ತೆ ಅಂತ. ಇಡೀ ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಹೆಬ್ಬಾಗಲಾಗಿತ್ತು ಕರ್ನಾಟಕಕ್ಕೆ. ಅದಕ್ಕೆ ಕಾರಣ ಆಗಿತ್ತು ವಿಜಯೇಂದ್ರ ಅವರ ತಂದೆ ಮಾಜಿ ಮುಖ್ಯಮಂತ್ರಿ ಮತ್ತು ಅತ್ಯಂತ ಹಿರಿಯ ನಾಯಕರಾಗಿರುವ BS ಯಡಿಯೂರಪ್ಪನವರು. ಅವರ ಕಾರಣಕ್ಕಾಗಿ ಮತ್ತು 2020 ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರು ಬಿಜೆಪಿಗೆ ಮೋಸ ಮಾಡಿದ ಕಾರಣಕ್ಕಾಗಿ ಅದರ ಅನುಕಂಪದ ಆಧಾರದ ಮೇಲೆ ಬಿಜೆಪಿ ಅಧಿಕಾರಕ್ಕೆ ಬರೋದಕ್ಕೆ ಕಾರಣ ಆಯಿತು 2008ರಲ್ಲಿ. ಅದು ಕೂಡ ಸ್ವಂತ ಬಲದ ಮೇಲೆ ಅಲ್ಲ, ಅಧಿಕಾರಕ್ಕೆ ಬೇಕಾದ ಕೆಲವೇ ಸಂಖ್ಯೆಗಳ ಹಿನ್ನಡೆಯನ್ನ ಬಿಜೆಪಿ ಹೊಂದಿತ್ತು. ಆ ಸಂದರ್ಭದಲ್ಲಿ ಆಪರೇಷನ್ ಕಮಲ ಅನ್ನೋದು ಇಡೀ ದೇಶಕ್ಕೆ ಅತ್ಯಂತ ಹೆಚ್ಚು ಪ್ರಚಾರವಾಯಿತು. ಅದಕ್ಕೆ ಕಾರಣ ಆಗಿದ್ದು ಬಳ್ಳಾರಿ ಗಣಿ ಧಣಿಗಳು, ಅದೇ ಜನಾರ್ದನ್ ರೆಡ್ಡಿ, ಹಾಗೇನೆ ಶ್ರೀರಾಮುಲು, ಸೋಮಶೇಖರ್ ರೆಡ್ಡಿ ಇವರೆಲ್ಲರೂ ಕೂಡ ಪ್ರಮುಖವಾಗಿ ಕಾರಣ ಆಗಿ ಎಲ್ಲಾ ಶಾಸಕರನ್ನ ಕೊಂಡುಕೊಳ್ಳೋ ಮಟ್ಟಿಗೆ ಆಪರೇಷನ್ ಮಾಡಿ ಅವರ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳೋ ಮಟ್ಟಿಗೆ ಬಂದ್ರು. ಆ ಕಾರಣಕ್ಕಾಗಿ ಬಿಜೆಪಿ ನಂತರದ ದಿನಗಳಲ್ಲಿ ಮೊದಲು ಅಧಿಕಾರವನ್ನ ಸ್ವೀಕಾರ ಮಾಡಿದ್ರು, ಆ ನಂತರದಲ್ಲಿ ಆಪರೇಷನ್ ಕಮಲದ ಮುಖಾಂತರವಾಗಿ ಅವರನ್ನ ಬಿಜೆಪಿಗೆ ಸೇರ್ಪಡೆ ಮಾಡಿಕೊಂಡ್ರು. ಈ ತರ ಅಧಿಕಾರಕ್ಕೆ ಬಂತು. ಆ ನಂತರದಲ್ಲಿ ಇಬ್ಬರು ಮುಖ್ಯಮಂತ್ರಿಗಳು ಬದಲಾದ್ರು, ಜಗದೀಶ್ ಶೆಟ್ಟರು, ಸದಾನಂದ ಗೌಡರು. ಯಾವ ಸಂದರ್ಭದಲ್ಲೂ ಕೂಡ ಬಿಜೆಪಿ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರಕ್ಕೆ ಏರುವಂತಹ ಒಂದು ಸಂಖ್ಯೆ ಏನಿದೆ, 243 ಸದಸ್ಯ ಬಲದ ಕರ್ನಾಟಕ ವಿಧಾನಸಭೆಯಲ್ಲಿ 112 ಬೇಕಿದೆ, ಅಂದ್ರೆ ಅಧಿಕಾರವನ್ನ ರಚನೆ ಮಾಡೋದಕ್ಕೆ ಸಂಖ್ಯಾಬಲ, ಅಷ್ಟನ್ನ ಪಡ್ಕೊಳ್ಳೋದಕ್ಕೆ ಬಿಜೆಪಿಗೆ ಇಲ್ಲಿ ತನಕ ಸಾಧ್ಯ ಆಗಿಲ್ಲ. 2018ರಲ್ಲೂ ಕೂಡ ಇದೇ ಪರಿಸ್ಥಿತಿ ಆಯ್ತು. 2019ರಲ್ಲಿ ಬಿಜೆಪಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಸಮ್ಮಿಶ್ರ ಸರ್ಕಾರವನ್ನ ಉರುಳಿಸಿ ಅಧಿಕಾರಕ್ಕೆ ಬಂತು. ಅಂದ್ರೆ ಬಿಜೆಪಿಯ ಕರ್ನಾಟಕದ ರಾಜಕೀಯ ಇತಿಹಾಸ ಹೇಗಿದೆ ಅಂತ ಅಂದ್ರೆ, ಅದು ಚುನಾವಣೆಯನ್ನ ಎದುರಿಸಿ ಸ್ವಂತ ಬಲದ ಮೇಲೆ ಇಲ್ಲಿ ತನಕ ಅಧಿಕಾರಕ್ಕೆ ಬಂದಿಲ್ಲ. ಆ ಕಾರಣಕ್ಕಾಗಿನೇ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರೋದಕ್ಕೆ ಅಂತಾನೆ ಅದಕ್ಕೆ ಹಿನ್ನಡೆ ಆಗ್ತಿರುವ ಹಳೆ ಮೈಸೂರು ಭಾಗವನ್ನ ಹೆಚ್ಚು ಗಮನ ಹರಿಸಿ ಕೇಂದ್ರೀಕರಿಸಿ ಅಲ್ಲಿ ಬಿಜೆಪಿಯ ನೆಲೆಯನ್ನ ಗಟ್ಟಿಗೊಳಿಸುವ ಪ್ರಯತ್ನ ಆಗಿದೆ. ಅದರ ಭಾಗವಾಗಿನೇ ಜೆಡಿಎಸ್ ಜೊತೆಗೆ ಬಿಜೆಪಿ ಮೈತ್ರಿಯನ್ನ ಮಾಡಿಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಇನ್ನೊಂದು ಮಹತ್ವದ ಬೆಳವಣಿಗೆ ಆಗಿದೆ. ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಎದುರಾಗ್ತಿರೋದ್ರಿಂದ ದೇವೇಗೌಡರು ಅದ್ರ ಬಗ್ಗೆ ಮಾತಾಡಿದ್ದಾರೆ. ನಮ್ಮ ಮೈತ್ರಿ ಏನಿದ್ರು ಕೂಡ ನಾವು ವಿಧಾನಸಭೆ ಚುನಾವಣೆಗೆ ಮತ್ತು ಲೋಕಸಭೆ ಚುನಾವಣೆಗೆ ಮಾತ್ರವೇ ನಾವು ಮೈತ್ರಿಯನ್ನ ಮಾಡ್ಕೊಳ್ತೀವಿ. ಇಲ್ಲಿ ಅಂತಂದ್ರೆ ಲೋಕಲ್ ಬಾಡಿ ಎಲೆಕ್ಷನ್ ಏನಿದೆ ಅದಕ್ಕೆ ನಾವು ಮೈತ್ರಿಯನ್ನ ಮಾಡ್ಕೊಳ್ಳೋದಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗೆ ನೋಡಕ್ ಹೋದ್ರೆ ಈ ಮೈತ್ರಿ ರಾಜ್ಯದ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ಅಷ್ಟು ಇಷ್ಟವಿಲ್ಲದ ಮೈತ್ರಿ, ಬಹುತೇಕ ಯಾರಿಗೂ ಇಷ್ಟ ಇಲ್ಲ. ಆದ್ರೆ ಅನಿವಾರ್ಯ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ನೇರವಾಗಿ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರ ಜೊತೆ ಅಲ್ಲಿ ಟೈಪ್ ಆದ ಕಾರಣಕ್ಕಾಗಿ ಇಲ್ಲಿನ ರಾಜ್ಯ ನಾಯಕರು ಯಾವುದೇ ವಿರೋಧವನ್ನ ವ್ಯಕ್ತಪಡಿಸದೆ ಈ ಮೈತ್ರಿಯನ್ನು ಒಪ್ಕೊಳ್ಬೇಕಾಯ್ತು. ಮೂಡ ಪ್ರಕರಣ ಇರಬಹುದು ಅಥವಾ ಸದನದ ಒಳಗೆ ಹೊರಗೆ ಯಾವುದೇ ವಿಚಾರದಲ್ಲಿ, ರಾಜ್ಯ ಸರ್ಕಾರದ ಯಾವುದೇ ವಿಚಾರದಲ್ಲಿ ಹೋರಾಟವನ್ನ ನಡೆಸಬೇಕಾದ ಸಂದರ್ಭದಲ್ಲೂ ಕೂಡ ಇಬ್ರು ಬೇರೆ ಬೇರೆಯಾಗಿನೇ ಹೋರಾಟ ಮಾಡ್ತಾರೆ. ಧರ್ಮಸ್ಥಳ ಪ್ರಕರಣದಲ್ಲೂ ಕೂಡ ಬೇರೆ ಬೇರೆಯಾಗಿನೇ ಪಾದಯಾತ್ರೆ ಮಾಡಿದ್ರು. ಒಟ್ಟಾಗಿ ಹೋರಾಟ ಮಾಡಿದ್ದು ಬಹಳ ಕಡಿಮೆನೇ ಇದೆ. ನಾವು ಮೈತ್ರಿ ಅಂತ ಹೇಳ್ಕೊಂಡ್ರು ಅವ್ರು ಒಟ್ಟಾಗಿದ್ದು ಬಹಳ ಕಡಿಮೆನೆ. ಆ ತರದ ಒಗ್ಗಟ್ಟು ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಲ್ಲಿ ಕಾಣೋದೇ ಇಲ್ಲ. ಅದಕ್ಕೆ ಪೂರಕವಾಗಿ ಇವತ್ತಿನ ಹೇಳಿಕೆ ಇದೆ. ಬಿಜೆಪಿಗೂ ತಾನು ಸ್ವಂತವಾಗಿನೇ ಸ್ವತಂತ್ರವಾಗಿನೇ ಅಧಿಕಾರಕ್ಕೆ ಏರ್ಬೇಕು ಮತ್ತು ತಾನು ವಿರೋಧ ಪಕ್ಷವಾದ್ರೂ ಕೂಡ ಹಾಗೆ ಉಳಿಬೇಕು ಅಂತ ಇಚ್ಛೆ ಇದೆ. ಅದೇ ರೀತಿಯಲ್ಲಿ ಜೆಡಿಎಸ್ಗೂ ಕೂಡ ಅದೇ ಇಚ್ಛೆ ಇದೆ. ಅದನ್ನೇ ಇವತ್ತು ದೇವೇಗೌಡರು ಪ್ರತಿಪಾದನೆ ಮಾಡಿರೋದು. ಇನ್ನೊಂದು ಅರ್ಥ ವಿಜಯೇಂದ್ರ ಅವರ ಮಾತಿನಲ್ಲಿ ವ್ಯಕ್ತವಾಗ್ತಿರೋದು, ರಾಜ್ಯದಲ್ಲಿ ಈಗ ನಡೀತಿರುವ ಕುರ್ಚಿ ಕದನ ನಮಗೊಂದು ಅವಕಾಶವನ್ನ ಕಲ್ಪಿಸಬಹುದು ಮುಂದಿನ ದಿನಗಳಲ್ಲಿ ಅನ್ನುವ ಮಾತು ಮತ್ತು ಅದರ ಅರ್ಥ ಅವರ ಹೇಳಿಕೆಯಿಂದ ಧ್ವನಿಸ್ತಾ ಇದೆ. ಆದ್ರೆ ಅದೆಷ್ಟು ಮಟ್ಟಿಗೆ ನಿಜ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಒಂದಂತೂ ಸ್ಪಷ್ಟ, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಲ್ಲಿ ಎಲ್ಲವೂ ಸರಿ ಇಲ್ಲ. ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಅದರಲ್ಲಿ ಬದಲಾವಣೆಗಳು ಆಗ್ಬೋದು. ಆ ಬದಲಾವಣೆಗೆ ಎರಡೂ ಪಕ್ಷಗಳು ಮಾನಸಿಕವಾಗಿ ಸಿದ್ಧವಾಗಿದೆ. ಅದು ಮೊದಲಿಂದಲೂ ಕೂಡ ಸಿದ್ಧವಾಗಿದೆ. ಅವರಿಗೆ ಸ್ಪಷ್ಟವಾದಂತ ಒಂದು ಕ್ಲಾರಿಟಿ ಇದೆ. ಏನು ಅಂತಂದ್ರೆ, ನಮ್ಮ ಮೈತ್ರಿ ಏನಿದ್ರು ಕೂಡ ಅದು ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಗೆ. ಯಾಕೆಂದ್ರೆ ನೀವು ಹಾಸನ ಭಾಗಕ್ಕೆ ಹೋದ್ರೆ ಅಲ್ಲಿ ಸ್ಥಳೀಯವಾಗಿ ದೊಡ್ಡ ಹೋರಾಟ ಇರೋದೇ, ಸ್ಪರ್ಧೆ ಇರೋದೇ ಅಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ. ಅದೇ ಕಾರಣಕ್ಕಾಗಿ ಪ್ರೀತಮ್ ಗೌಡ ವಿಚಾರದಲ್ಲಿ ಬಹಳಷ್ಟು ಗೊಂದಲಗಳಾಯ್ತು. ಹೀಗಿರೋ ಸಂದರ್ಭದಲ್ಲಿ ನೀವಿಬ್ಬರು ಅಂದ್ರೆ ಪ್ರತಿಸ್ಪರ್ಧಿಗಳಾಗಿ ಪಟ್ಟಾ ವೈರಿಗಳಾಗಿ ಹೋರಾಟ ನಡೆಸಿದಂತವ್ರು ಒಟ್ಟಾಗಿ ಹೋಗಿ ಅಂತ ಮೇಲಿನ ನಾಯಕರು ಹೇಳಿದ ತಕ್ಷಣ ಒಟ್ಟಾಗಿ ಹೋಗೋದು ಕಷ್ಟ ಆಗತ್ತೆ. ಸ್ವಲ್ಪ ಸಮಯಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಬಹುದೇ ವಿನಃ ಅದು ದೂರಾಲೋಚನೆಯಲ್ಲಿ, ದೂರದ ವೇಗದಲ್ಲಿ ಅಥವಾ ದೂರದ ಓಟದಲ್ಲಿ ಅದು ಸಾಧ್ಯ ಆಗೋದಿಲ್ಲ. ಅದನ್ನೇ ಈ ಹೇಳಿಕೆ ಧ್ವನಿಸ್ತಾ ಇದೆ. ನೋಡ್ಬೇಕು ಏನಾಗತ್ತೆ, ಈ ಮೈತ್ರಿ ಮುಂದುವರಿಯತ್ತಾ ಅಥವಾ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಂದ್ರೆ ರಾಜ್ಯದ ಕಾಂಗ್ರೆಸ್ ಆಡಳಿತ ಮಧ್ಯಂತರ ಚುನಾವಣೆಗೆ ಅವಕಾಶವನ್ನ ಮಾಡ್ಕೊಡತ್ತಾ, ಚುನಾವಣೆ ಬಂದ್ರೆ ಬಿಜೆಪಿ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಏರೋದಕ್ಕೆ ಕಾರಣ ಆಗತ್ತ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ? ಇದೆಲ್ಲವನ್ನ ಹೇಳೋದಕ್ಕೆ ಸ್ವಲ್ಪ ಸಮಯ ಬೇಕಾಗತ್ತೆ, ಅದಕ್ಕೆ ಕಾದ್ ನೋಡ್ಬೇಕಾಗತ್ತೆ.